ಈಗ ನಿಮ್ಮ ತಮ್ಮ ಏನಕ್ಕೆ ಇಲ್ಲಿ ಮೈಸೂರಿಗೆ ಎಲ್ಲಿ ಬಂದಿದ್ರು?
ಬಂದಿದ್ದರು ಸರ್. ಅದು ಹೆಂಡ್ತಿ ಹೆರಿಗೆ ಮಾಡಿಸ್ಕೊಳ್ಳೋಕ್ಕೋಸ್ಕರ ಬಂದಿದ್ದು ಸರ್.
ಹಾಂ ಹಾಂ.
ಹ್ಞೂ, ಹೆರಿಗೆಗೆ ಬಂದಿದ್ದು.
ಯಾವತ್ತು? ಶನಿವಾರ ಬಂದು.
ಆ ಶನಿವಾರ ಬಂದಿರೋ ಅದು ನನಗೆ ಗೊತ್ತಿಲ್ಲ ಸರ್. ಒಟ್ಲಿಗೆ ನನಗೆ ಫೋನ್ ಕಾಂಟ್ಯಾಕ್ಟು ಇಲ್ಲ, ಅವನಿಗೂ ನನಗೂ ಫೋನ್ ಕಾಂಟ್ಯಾಕ್ಟ್ ಇಲ್ಲ, ನನ್ನ ತಮ್ಮ ಫೋನೂ ಇಲ್ಲ ಸರ್.
ಹಾಂ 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 ಹಾಂ
ಅದರಿಂದಡಿ ನಮ್ಮ ಮಾವನ ಬಂದು ಈ ಥರ ಹುಷಾರಿಲ್ಲ, ಹೆರಿಗೆ ಕರ್ಕೋಬೇಕು ಅಂತಂದಾಗ ನಮ್ಮ ಮಾವ ಬಂದು ಇಲ್ಲಿಗೆ ಸೇರಿಸ್ರು.
ಹಾಂ. ಏನಾಗ್ಬೇಕು ನಿಮಗೆ ಅವರು? ನಿಮಗೆ ತೀರ್ಕೊಂಡ್ರವರು?
ನಮ್ಗೆ ಸೋದರ ಮಾವನ ಆಗ್ಬೇಕು, ತಮ್ಮ ಸ್ವಂತ ತಮ್ಮ ಸರ್.
ಅಲ್ಲ, ಇವರು ತೀರ್ಕೊಂಡ್ರವರು ಸ್ವಂತ ತಮ್ಮ. ಹಾಂ ಹಾಂ. ಯಾಕೆ ಈ ಥರ ಅಂದ ತೀರ್ಕೊಂಡ್ರವ್ರು? ಏನಾರು ಕುಡಿತಾ ಇದ್ರ ಏನು?
ಇಲ್ಲ ಸರ್, ಅದು ಮಧ್ಯ ಮಧ್ಯಾಹ್ನ ನೈಂಟಿ ತಗೋತಿರ್ಬೋದು, ನೈಂಟಿ ಹೋಟ್ಲಿ ಅದು ಮಾಮೂಲಿ ಕುಡಿತಿದ್ದು ನಿಜ.
ಹಾಂ ಹಾಂ.
ಅದು
ಹೊರ್ಗಡೆ ಮಲಗಿದ್ರಲ್ಲ, ಚಳಿಗೆ ಏನಾರು ಈ ಥರ ಏನಾರು ಆಗಿ?
ಅದು ನಮಗೆ ಗೊತ್ತಿಲ್ಲ ಸರ್, ಈಗ ಗೊತ್ತಿಲ್ಲ ಸರ್.
ಹಾಂ ಹಾಂ ಹಾಂ
ಅದು ಈಗ ಬಂದರು ನಮಗೆ ಬೆಳಗ್ಗೆ ಬಂದು ಫೋನ್ ಮಾಡಿದ್ದು ನಮ್ಗೆ.
ಹಾಂ ಹಾಂ.
ಅದೇ ಅವ್ನ ಫೋನ್ಗೆ ಮಾಡಿದಾಗ ನಮ್ಮ ಮಾವನ ಫೋನ್ ನಂಬರ್ಲಿ ಆಗ ಅದು ಯಾರೋ ಎತ್ತಿದ್ರು, ಅಲ್ಲಿ ಎತ್ಬಿಟ್ಟು ಹಿಂಗೆ ಹಿಂಗೆ ಆಗ್ಬಿಟ್ಟದ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅದು ನಮ್ಗೆ ವಿಷಯ ಗೊತ್ತಾದ್ದು, ಅದುವರೆಗೂ ನಮಗೆ ಗೊತ್ತಿಲ್ಲ ಸರ್, ವಿಷಯ ಗೊತ್ತಿಲ್ಲ.
ಹಾಂ. ಹ್ಞೂ ಹ್ಞೂ. ಯಾವ ಊರವ್ರು ತಾವು?
ನಾವು ಚೌಡಳ್ಳಿ ಸರ್, ಗುಂಡ್ಲುಪೇಟೆ ತಾಲೂಕು ಚೌಡಳ್ಳಿ.
ಚೌಡಳ್ಳಿ ಅಂತ. ಚೌಡಳ್ಳಿಯವರು.
ಹ್ಞೂ,
ಹ್ಞೂ. ಈಗ ಬಾಡಿ ತಗೊಂಡು ಹೋಗೋಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದಾರೆ ಏನು?
ಇಲ್ಲ ವ್ಯವಸ್ಥೆ ಮಾಡ್ತೀನಿ ಸರ್, ತಗೊಂಡು ಹೋಗ್ತೀನಿ ಸರ್, ತಗೊಂಡು ಹೋಗ್ತೀನಿ.
ಹಾಂ ಹಾಂ. ಏನಾಗಿದೆ? ಯಾವಾಗ, ಎಲ್ಲಿಂದ ಬಂದು, ಎಷ್ಟು, ಯಾವಾಗ ಬಂದಿದ್ರು, ಯಾವಾಗ ಅಡ್ಮಿಟ್ ಆಗಿದ್ರು?
10ನೇ ತಾರೀಕಲ್ಲಿ.
ಹಾಂ, 10 ತಾರೀಕು. ಹಾಂ ಹಾಂ ಹಾಂ
10ನೇ ತಾರೀಕಲ್ಲಿ ಬಂದಿದ್ದು ಇಲ್ಲಿ ಅಡ್ಮಿಟ್ ಆಗೋಕ್ಕೆ. ನಾವು ಸ್ವಲ್ಪ ದಿನ ನೋಡ್ಕೊಂಡು 10ನೇ, 11, 12 ಎಲ್ಲ ತನಕ ನೋಡ್ಕೊಂಡು ನಿನ್ನೆ ಮಾತ್ರ ನಮ್ಮ ಲೇಡಿಯವರು ಚಿಕ್ಕಮ್ಮ ಅವರಿದ್ದರು, ಅವ್ರಿಗೆ ಹೆಲ್ತ್ ಇಶ್ಯೂ ಅಂತೇಳಿ ಹೊರ್ಟೋದ್ರು.
ಹಾಂ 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 ಹಾಂ
ಅವರೇ ನೋಡ್ಕೋತಾ ಇದ್ರು. ಬಟ್ ಅವ್ರಿಗೂ ಕೂಡ ಹೆಲ್ತ್ ಇಶ್ಯೂ ಇತ್ತು.
ಹಾಂ. ಹೆಲ್ತ್ ಇಶ್ಯೂ ಆಗಿದೆ. ಈಗ ಬಾಣಂತಿ ಮತ್ತು ಮಗು ಚೆನ್ನಾಗಿದೆಯಾ?
ಇಲ್ಲ ಇಲ್ಲ ಇಲ್ಲ, ನಮಗೆ ಹತ್ತಿರದಲ್ಲಿ.
ಹಾಂ, ಚೆನ್ನಾಗಿದ್ದಾರೆ. ಇವರು ICUಲಿದ್ದಾರೆ ಅವರು.
ಹಾಂ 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 ಹಾಂ.
ಅಶ್ವತ್ಥಮ್ಮನವರು ICUಲಿದ್ದಾರೆ. ಮಗು ಚೆನ್ನಾಗಿದೆ. ಹಾಂ, ಅಶ್ವತ್ಥಮ್ಮ ಅಂತ.
ಅಶ್ವತ್ಥಮ್ಮ ಅಂತನಾ ಅವ್ರ ಹೆಸರು? ಹಾಂ. ಏನಾಗಿರ್ಬೇಕು? ಕುಡ್ದು ಏನಾದ್ರು ಕುಡಿದಿರ್ತಿದ್ರ ಅಥವಾ ಸುಮ್ಮನೆ?
ಸೊ ಅವರು ಡ್ರಿಂಕ್ಸ್ ಮಾಡ್ತಾಯಿದ್ರು, ಆಲ್ಕೋಹಾಲು ಇತ್ತು ಅವ್ರಿಗೆ.
ಹಾಂ ಹಾಂ ಹಾಂ
ಏನೂ ಗೊತ್ತಿಲ್ಲ ಸರ್, ಏನಾಗಿದೆ ಅಂತ ಗೊತ್ತಿಲ್ಲ.
ಹಾಂ ಹಾಂ.
ಒಟ್ಟಲ್ಲಿ ಅವರು ಹೆಲ್ತಲ್ಲಿ ಪ್ರಾಬ್ಲಮ್ ಇತ್ತು ಅವ್ರಿಗೆ.
ಚಳೀಲಿ ಏನಾದ್ರು ಚಳಿ ಆಗಾಗಿರ್ಬೇಕಾ? ಹೊರಗಡೆ
ಹಂಗೂ ಕೂಡ ಆಗಿರ್ಬೋದು. ಚಳೀಲಿ ಮನಿಕೊಂಡು, ಹೊರಗಡೆ ಮನಿಕೊಂಡು ಚಳೀಲಿ ಕೂಡ ಹಂಗೆ ಆಗಿರ್ಬೋದು.
ಹೊರಗಡೆ ಮಲ್ಕೊಂಡು. ಇಲ್ಲಿ ವ್ಯವಸ್ಥೆ ಬಗ್ಗೆ ಏನು ಹೇಳ್ತೀರಾ ನೀವು? ನೀವು ಸ್ವಲ್ಪ ದಿನ ಇಲ್ಲೇ ಇದ್ರಿ ಅಂದ್ರಲ್ಲ, KR ಆಸ್ಪತ್ರೆ ವ್ಯವಸ್ಥೆ.
ಹೌದು. ಬಟ್ ಇಲ್ಲಿ ವ್ಯವಸ್ಥೆ ಏನಪ್ಪ ಅಂತಂದರೆ ಫೆಸಿಲಿಟಿ ಇಲ್ಲ. ಈಗ ಹುಡುಗಿ ಹೆಂಗಸ್ಗಳು ಬಂತಂದರೆ ಒಳಗಡೆ ಮಲಿಕೊಳ್ಳೋಕ್ಕೆ ಜಾಗ ಕೊಡ್ತಾರೆ, ಗಂಡಸ್ಗಳಿಗೆ ಹೊರಗಡೆ ಮಲಿಕೊಳ್ಳೋಕ್ಕೆ.
ಹಾಂ ಹಾಂ
ಇಲ್ಲಿ ಫೆಸಿಲಿಟಿ ಏನಾದ್ರು ಮಾಡಬೇಕು.
ಹಾಂ ಹಾಂ.
ಹಾಂ, ಹೌದು.
ಪಾಪ ಹೊರಗಡೆ ಚಳೀಲಿ ಮಲ್ಕೊಂಡು.
ಹೊರ್ಗಡೆ ಎಲ್ಲ ಸುಮಾರು ಜನ ಮಲಿಕತ್ತಾರೆ.
ಹಾಂ ಹಾಂ
ಇಲ್ಲಿ ಒಂದು ಸ್ವಲ್ಪ ತಂಗುದಾಣ ಥರ ಮಾಡಿಬಿಟ್ಟು ಮಾಡಿಸ್ಬೇಕು.
ಹ್ಞೂ
ಒಂದು ಐತೆ ಅಲ್ಲಿ 30 ರೂಪಾಯಿ ಕೊಟ್ಬಿಟ್ಟು ಹೋಗಿ ಮಲಿಕೋಬೇಕು.
ಹ್ಞೂ ಹಾಂ 30.
ಅಲ್ಲೇ 4 ಜನ ಇತ್ತು ಅಂತಂದರೆ 30 ರೂಪಾಯಿ ಏನು ಕೊಡೋದು ಅಂತೇಳಿ ಹೊರ್ಗಡೆ ಮಲಿಕೊಬಿಡ್ತಾರೆ.
ಹಾಂ ಹಾಂ. ಹೊರಗಡೆ ಮನೆ.
ಹಂಗಾಗ್ಬಿಟ್ಟು ದುಡ್ಡು ಕೊಡಬೇಕಲ್ಲ ಅಂತ ಹೊರಗಡೆ ಮಲಗಿದ್ರು.
ಇಲ್ಲಿ ಬೇರೆ ಫ್ರೀಯಾಗಿ ತಂಗುದಾನ ಥರ ಮಾಡಿಕೊಟ್ರೆ ನಾವು.
ಒಳ್ಳೆಯದು.